ಶಿವಮೊಗ್ಗ ಜಿಲ್ಲೆಯಲ್ಲಿ ನಿನ್ನೆ ಆಯೋಜಿಸಿದ್ದ ದಕ್ಷಿಣ ಕರ್ನಾಟಕ ಮಹಿಳಾ ನ್ಯಾಯವಾದಿಗಳ ಸಮ್ಮೇಳನವನ್ನು ಹೈಕೋರ್ಟ್ ನ್ಯಾಯಮೂರ್ತಿ ಬಿ.ಎಂ. ಶ್ಯಾಮ್ ಪ್ರಸಾದ್ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಹೈಕೋರ್ಟ್ ನ್ಯಾಯಮೂರ್ತಿ ಎಸ್.ಜಿ ಉಮಾ, ನ್ಯಾಯವಾದಿಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಸಂಧ್ಯಾ ಬಸಪ್ಪರೆಡ್ಡಿ ಮದಿನೂರು, ಶಿವಮೊಗ್ಗ ಬಾರ್ ಅಸೋಸಿಯೇಷನ್ ಅಧ್ಯಕ್ಷರಾದ ಜಿಆರ್ ರಾಘವೇಂದ್ರ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು. ಬೆಂಗಳೂರು ಅಖಿಲ ಭಾರತ ಮಹಿಳಾ ನ್ಯಾಯವಾದಿಗಳ ಒಕ್ಕೂಟದ ಅಧ್ಯಕ್ಷೆ ಹೇಮಲತಾ ಮಹಿಷಿ, ಸಾಧಕ ಪುರುಷನ ಹಿಂದೆ ಕುಟುಂಬ ಇರುವಂತೆ ಒಬ್ಬ ಮಹಿಳಾ ವಕೀಲರ ಹಿಂದೆ ಇಡೀ ಸಮಾಜ ಇದ್ದಾಗ ಮಾತ್ರ ಆಕೆ ತನ್ನ ವೃತ್ತಿ ಬದುಕಿನಲ್ಲಿ ಯಶಸ್ಸು ಕಾಣಲು ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
ಎಲ್ಲ ಜಿಲ್ಲೆಗಳು ನಮ್ಮ ಕರ್ನಾಟಕ ಫೆಡರೇಷನ್ಗೆ ಅಫಿಲಿಯೇಷನ್. ಒಂದು ಭ್ರೂಣವಾಗಿ ಗರ್ಭದಲ್ಲಿ.
ಜಿಲ್ಲಾ ಮಹಿಳಾ ನ್ಯಾಯವಾದಿಗಳ ಸಮ್ಮೇಳನ ಸಮಿತಿಯ ಅಧ್ಯಕ್ಷೆ ಸರೋಜಾ ಬಿ ಚಂಗೊಳ್ಳಿ, ಮಹಿಳಾ ನ್ಯಾಯವಾದಿಗಳು ಸಾಕಷ್ಟು ಸವಾಲುಗಳನ್ನು ಎದುರಿಸಿ ತಮ್ಮ ವೃತ್ತಿಯಲ್ಲಿ ಮುನ್ನಡೆಯುತ್ತಿದ್ದಾರೆ. ಅವರಿಗೆ ಸಮಾಜ, ಕುಟುಂಬದ ಸಹಕಾರದ ಅಗತ್ಯದ ಕುರಿತು ಬೆಳಕು ಚೆಲ್ಲಲು ಈ ಸಮ್ಮೇಳನ ವೇದಿಕೆಯಾಗಿದೆ ಎಂದರು.
ಆದರೆ ಈ ಒಂದು ನಾವು ಒಂದು ವೇದಿಕೆ ಬೇಕಲ್ಲ, ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿಕ್ಕೆ, ಅದನ್ನು ಸಾಲ್ವೇಷನ್ ಮಾಡ್ಕೊಳ್ಳಿಕ್ಕೆ ಒಂದು ಯೂನಿಟಿ ಬೇಕಲ್ವಾ?
ನಮ್ಮ ಭಾರತ ನ್ಯಾಯ ಸಂಹಿತೆ
ದೂರದರ್ಶನದೊಂದಿಗೆ ಸಂಧ್ಯಾ ಬಸಪ್ಪರೆಡ್ಡಿ ಮದಿನೂರು, ರಾಜ್ಯಾದ್ಯಂತ ಮಹಿಳಾ ನ್ಯಾಯವಾದಿಗಳನ್ನು ಸಂಘಟಿಸುವ ಕೆಲಸ ಮಾಡುತ್ತಿದ್ದೇವೆ. ಅದರಲ್ಲಿಯೂ ಬಹಳ ಮುಖ್ಯವಾಗಿ ಸರ್ಕಾರ ಜಾರಿಗೆ ತಂದಿರುವ ನೂತನ ಕಾನೂನು ಸಂಹಿತೆಗಳ ಬಗ್ಗೆ ಮಹಿಳಾ ವಕೀಲರಿಗೆ ಅರಿವು ಮೂಡಿಸುವುದು ಈ ಸಮ್ಮೇಳನದ ಪ್ರಮುಖ ಉದ್ದೇಶ ಎಂದು ತಿಳಿಸಿದರು.
ಸಮೂಹಕ್ಕೆ ಒಂದು ಉಪಯೋಗ ಆಗಲಿ ಅನ್ನುವಂಥ ಒಂದು ಮಹದಾಸೆ ನಮ್ಮದೆಲ್ಲದೂ ಆಗಿದೆ.
ಈ ಕಾನ್ಫರೆನ್ಸ್ನಲ್ಲಿ ನಮಗೆ ಈ ಕ್ರಿಮಿನಲ್
ನ್ಯಾಯವಾದಿ ವೈಷ್ಣವಿ ನೂತನ ಸಂಹಿತೆಗಳ ಬಗ್ಗೆ ಸಮ್ಮೇಳನದಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ಮಾರ್ಗದರ್ಶನ ನೀಡಿದ್ದಾರೆ. ಇಂಥ ಕಾರ್ಯಕ್ರಮಗಳು ರಾಜ್ಯಾದ್ಯಂತ ನಡೆಯಬೇಕು ಎಂದರು.
ತರಬೇತಿಯನ್ನು ಆಯೋಜಿಸಿ ನಮಗೆಲ್ಲರಿಗೂ ಎನ್ಲೈಟ್ ಮಾಡ್ತಾ ಇದ್ದಾರೆ. ಸೊ ಇದರಿಂದ ನಮಗೆ ಎಲ್ಲರಿಗೂ ತುಂಬ ಒಳ್ಳೆಯದಾಗತ್ತೆ. ಆ್ಯಂಡ್ ಅಡ್ವೊಕೇಟ್ಸ್ಗಳು ಇದ್ರ ಬಗ್ಗೆ ಏನು ಡೇ ಟು ಡೇ ಬೇಸಿಸ್ನಲ್ಲಿ ಅಪ್ಡೇಟ್ ಆಗ್ತಾ ಇದೆ, ಅದ್ರ ಬಗ್ಗೆ ತಿಳ್ಕೊಂಡಿರುವಂಥದ್ದು ಈ ರೀತಿ ಕಾನ್ಫರೆನ್ಸ್ಗಳಿಂದ ಮಾಡಿ ತಿಳ್ಕೊಳೋ ಅಂಥದ್ದು ತುಂಬ ಹೆಲ್ಪ್ ಆಗುತ್ತೆ.
ನಮಗೊಂದು ಧೈರ್ಯ ಇದೆ, ನಮ್ಮದೇ ಆದಂಥ ಒಂದು ಸಮ್ಮೇಳನ, ನಮ್ಮದೇ ಆದ
ನ್ಯಾಯವಾದಿ ಮಂಜುಳಾ, ಜಿಲ್ಲೆಯ 60 ಮಹಿಳಾ ವಕೀಲರು ಸಮ್ಮೇಳನದಲ್ಲಿ ಪಾಲ್ಗೊಂಡಿದ್ದು ನೂತನ ಸಂಹಿತೆಗಳ ಬಗ್ಗೆ ತಿಳಿವಳಿಕೆ ಪಡೆದುಕೊಂಡಿದ್ದೇವೆ ಎಂದರು.
ತೊಂದರೆಗಳನ್ನು ನಾವು ತಪ್ಪಿಸ್ಬೋದು. ಸೊ ನಾವೆಲ್ಲ ಒಗ್ಗಟ್ಟಾಗಿದ್ರೆ ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನೋ ಒಂದು ಮಾತಿದೆ. ಆ ಮಾತನ್ನ ಈ ಒಂದು ಸಮ್ಮೇಳನದಲ್ಲಿ ನಾವೆಲ್ಲರೂ ಕೂಡ ಅದನ್ನು ಉಪಯೋಗ ಪಡ್ಕೊತಾ ಇದ್ದೀವಿ.